ಬಹಳ ದಿನಗಳ ನಂತರ ಇಲ್ಲಿ ಮೇಘನರಾಜ್ ಮ್ಯಾಮ್ ಅಭಿಮಾನಿಗಳಿಗೆ ಹಾಗೆಯೇ ಸ್ಯಾಂಡಲ್ವುಡ್ನ ಬ್ಯೂಟಿ ಕ್ವೀನ್ ಅಂತಲೇ ಗುರುತಿಸ್ಕೊಂಡಂಥವ್ರು ಮತ್ತೊಂದು ಸಿಹಿ ಸುದ್ದಿ ಸಿಗ್ತಾ ಇದೆ. ಅದೇನು ಅಂತ ಹೇಳಿ ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮ್ಯಾಮ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್.
ಸಿಹಿ ಸುದ್ದಿ.
ಯಾಕೆ ಅಂತ ಹೇಳಿದ್ರೆ ಮತ್ತೆ ನಿಮ್ಮನ್ನ ಸ್ಕ್ರೀನ್ ಮೇಲೆ ಅದು ಆ ಗೆಟಪಲ್ಲಿ ನೋಡ್ಬೇಕಂತ ಡೈರೆಕ್ಟರ್ ಸಾಕಷ್ಟು ಹೇಳ್ತಾ ಇದ್ರು. ನೀವು ಕೂಡ ಬಹಳ ಪ್ರೀತಿಯಿಂದ ಪಾತ್ರನ ಒಪ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ರಿ. ಹೇಗಿದೆ ಮ್ಯಾಮ್ ನಿಮ್ಮ ಪಾತ್ರ?
ನಾನು ಆ್ಯಕ್ಚುಲಿ ಪ್ರೀತಿ ಅನ್ನೋದಕ್ಕಿಂತ ಒಂದು ನಟಿಯಾಗಿ ಈ ಥರ ಕಥೆ ಕೇಳಿದಾಗ ಯಾವುದೇ ಕಾರಣಕ್ಕೂ ಈ ಪಾತ್ರನ ನಾನು ಒಪ್ಕೊಳ್ಳದೆ ಇರಬಾರ್ದು, ಅಷ್ಟು ಅದ್ಭುತವಾಗಿ ಮಾಡಿರುವಂಥ ಒಂದು ಪಾತ್ರ ಇದು. ಆ್ಯಂಡ್ ಪೂರ್ತಿ ಕಥೆ ಕೇಳಿದಾಗ ನನಗನ್ನಿಸ್ತು, ನಾನು ಹೇಳಿದೆ ಸ್ಟೇಜ್ ಮೇಲೆ ಹೇಳಿದೆ, ಯಾವ ರೀತಿ ಈಗ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಒಂದು ಟೈಟಲ್ ಇಟ್ಬಿಟ್ಟು ಹತ್ತೊಂಬತ್ತನೇ ಶತಮಾನನ ಅದು ಹೇಗೆ ಇದರಲ್ಲಿ ತೋರಿಸ್ತಾರೆ ಅನ್ನೋದು. ಬಟ್ ಅವ್ರ ಕತೆ ಹೇಳ್ತಾ ಹೇಳ್ತಾ ಅದನ್ನು ಬ್ಲೆಂಡ್ ಮಾಡಿದಾರಲ್ಲ, I think brilliant, fantastic ಆಗಿ ಮಾಡಿದ್ದಾರೆ. ಸೊ ಪಾತ್ರದ ಬಗ್ಗೆ ಹೆಚ್ಚು ನಾನೇನು ಹೇಳೋದಕ್ಕಾಗಲ್ಲ, ಯಾಕಂದರೆ you know this is just the beginning. So ನಾವು ಯಾವ ರೀತಿ ಮಾಡ್ತೀವಿ, ಆಲ್ the workshops ಇವಾಗ ಸ್ಟಾರ್ಟ್ ಆಗುತ್ತೆ ನಮಗೆ. ಬಟ್ ನನಗೆ as an actor I am very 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 excited about this film.
Ma'am, ಹಲವಾರು ಭಾಷೆಗಳ ದಶಕಗಳ ಕಾಲ ಆ್ಯಕ್ಟ್ ಮಾಡ್ಕೊಂಡು ಬಂದಂಥವ್ರು, ದೊಡ್ಡ ದೊಡ್ಡ ಸ್ಟಾರ್ ನಟರ, ಸ್ಟಾರ್ ಡೈರೆಕ್ಟರ್ ಜೊತೆ ಈ ಒಂದು ಕಥೆಯನ್ನು ಒಂದು ಈ ಡೈರೆಕ್ಟರ್ ಹೇಳಕ್ ಬಂದಾಗ ನಿಮ್ಮ ಸಮಯದಲ್ಲಿ ಬಹಳ ಪ್ರೀತಿಯಿಂದ ಕತೆ ಕೇಳಿದೀನಿ ಅಂತಲೇ ಕೂಡ ಹೇಳಿದ್ರಿ. ಹೊಸಬ್ರು ಕಥೆಯನ್ನು ಹೇಳ್ದ ಒಂದು ಸಂದರ್ಭದಲ್ಲಿ ಈ ಥರ ಸೀನಿಯರ್ಸ್ ಆ್ಯಕ್ಟರ್ಸ್ಗಳು ಹೇಗೆ ತಗೋತಾರೆ ಕತೆಗಳನ್ನ, ಹೇಗೆ ತಗೋಬೇಕು ಅಂತ ಇವತ್ತು? ಯಾಕಂದರೆ ಅಷ್ಟೊಂದು ಕಾಂಪಿಟೇಷನ್ ಇದೆ ಸಿನಿಮಾಗಳಲ್ಲಿ. ಯಾವ ಕನ್ನಡ ಸಿನಿಮಾ ಗೆಲ್ಲಬೇಕು, ಪ್ರತಿ ಸಲ ಕನ್ನಡ ಸಿನಿಮಾಗಳು ಹೋಗ್ತಾ ಇಲ್ಲ, ಜನರು ತಲುಪ್ತಾ ಇಲ್ಲ ಅಂತ ಕತೆಗಳ ಆಯ್ಕೆ ಹೇಗೆ ಅನ್ಸುತ್ತೆ ಅಂತ?
ಸಿ, ಏನಾಗುತ್ತೆ, ಕೆಲವು ಸತಿ ನಾವು ಹೊಸ ನಿರ್ದೇಶಕರು ಅಂದಿದ ತಕ್ಷಣ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಯಾಕಂದರೆ ಯಾರಲ್ಲಿ ಯಾವ ರೀತಿಯಾದ ಒಂದು ಟ್ಯಾಲೆಂಟ್ ಇರುತ್ತೆ ಅನ್ನೋದು ನಮಗೆ ಅವ್ರ ಕೆಲಸ ನೋಡಿದ ಮೇಲೆ ಗೊತ್ತಾಗೋದು. ಕೆಲವು ಸತಿ ನಮಗೊಂದು ಇಂಟ್ಯೂಷನ್ ಬರುತ್ತೆ ಆ್ಯಸ್ ಆ್ಯಕ್ಟರ್ಸ್. ಒಂದು ಕೆಲವು ವರ್ಷಗಳ ಕೆಲಸ ಮಾಡಿದಾಗ ಈ ವ್ಯಕ್ತಿಗೆ ಈ ರೀತಿಯಾದ ಒಂದು ಸಿನಿಮಾನ ಅವ್ರಿಗೆ ಮಾಡೋಕ್ಕಾಗತ್ತಾ, ಕತೆ ಇಷ್ಟು ಚೆನ್ನಾಗಿ ಹೇಳ್ ನನಗೆ ಎಷ್ಟೋ ಸತಿ ಕತೆ ಮಾತ್ರ ಅದ್ಭುತವಾಗಿ ಹೇಳಿರ್ತಾರೆ, ಸಿನಿಮಾ ಮಾತ್ರ ಅಷ್ಟೇ ಕೆಟ್ಟದಾಗಿ ತೆಗ್ದಿರ್ತಾರೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಇದೆ ನನಗೆ. ಬಟ್ ನನಗೆ ಸಂದೇಶ್ ಅವ್ರ ಕತೆ ಹೇಳುವಾಗ ಅವರು ಕಂಪ್ಲೀಟ್ಲಿ, ಅಂದರೆ technically and theoretically full prepare ಆಗಿ ಬಂದಿರೋದು. ಆ್ಯಂಡ್ ಅವರು ಇವಾಗ ನಿಮ್ಗೆ ಎಲ್ರಿಗೂ ಇವಾಗ ಅವರು ಹೊಸ ಡೈರೆಕ್ಟರ್ ಅಂತ ಅನ್ಸಿರ್ಬೋದು, ಬಟ್ ಹಲ್ ಹಲವಾರು ಸಿನಿಮಾಗಳಲ್ಲಿ ಅವರ ಒಂದು ಕಾಂಟ್ರಿಬ್ಯೂಷನ್ ಇದೆ, ಕನ್ನಡ ಸಿನಿಮಾಗಳಲ್ಲಾಗಿರ್ಬೋದು, ತುಳು ಸಿನಿಮಾಗಳಲ್ಲಾಗಿರ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ ನಿ ನಿಜವಾಗ್ಲೂ ಹೇಳಬೇಕಂದ್ರೆ ಮಂಗಳೂರಿನವರು ಅಂತ ಗೊತ್ತಾಗಿದ ತಕ್ಷಣ ಅಲ್ಲಿ ಕಲೆ ಇರುವಂಥ ಜಾಗದಿಂದಾನೇ ಅವ್ರು ಬಂದಿರೋದು.
ಸೊಗಡಿಂದ ಬರುತ್ತೆ.
ಎಸ್, ಸೊ ಅದು ಅವ್ರಿಗೆ ಬೈ ಬ್ಲಡ್ಡಲ್ಲಿ ಬಂದುಬಿಟ್ಟಿರತ್ತೆ. And it is I think ಆ ಒಂದು ನಾಡಿನ, I think ಆ ಮಣ್ಣಿನ ಒಂದು ಇದಿರ್ಬೋದು, the talent, ಈ ರೀತಿ ಒಂದು ಆರ್ಟ್ಗೆ ಸಂಬಂಧಪಟ್ಟ ಹಾಗೆ ಟ್ಯಾಲೆಂಟ್ ಎವ್ರಿಬಡಿ ಅಲ್ಲಿ ಇರೋರಿಗೆ ಅದೊಂದು ಟ್ಯಾಲೆಂಟ್ ಇರುತ್ತೆ. ಸೊ ಸಂದೇಶ್ ಅವರು ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಸಿನಿಮಾನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ ಅನ್ನೋ ಒಂದು ನಂಬಿಕೆ ಬಂತು ನನಗೆ.
ಮ್ಯಾಮ್, ಒಂದಷ್ಟು ವರ್ಷಗಳ ಕಾಲ ಗ್ಯಾಪ್ ಇತ್ತು ಸಿನಿಮಾಗಳು, ಮತ್ತೆ ನೀವು ಕಮ್ ಬ್ಯಾಕ್ ಮಾಡುವಂಥದ್ರಲ್ಲಿ ನಿಮ್ಮನ್ನು ಹೇಗೆ ಮಾನಸಿಕವಾಗಿ ಹೇಗೆ ಹೇಗೆ ತಯಾರಾಗಿ ಬಂದ್ರಿ ಮತ್ತೆ ಅಂತ?
ಸಿ, ಸಿನಿಮಾ ನನಗೆ ನನಗೆ ಅನ್ಸೋದು ಮಾನಸಿಕವಾಗಿ this is my safe space.
ನಾನು ಇನ್ಫ್ಯಾಕ್ಟ್ ತತ್ಸಮ ತದ್ಭವ ಟೈಮಲ್ಲೂ ನಾನು ಹೇಳಿದ್ದೆ, ನನಗೆ ಕ್ಯಾಮ್ರಾ ಆ್ಯಕ್ಷನ್ ಅಂದಿದ ತಕ್ಷಣ ಕಟ್ ಅಂತ ಹೇಳೋವರೆಗೂ I am in my own land. ಅದು ನನ್ನ ಒಂದು ಜಗತ್ತಲ್ಲೇ ಇರ್ತೀನಿ, ನನ್ನ ಒಂದು ಇದರಲ್ಲೇ ಇರ್ತೀನಿ. So cinema is my safe space, in front of the camera is my safe space ಅಂತ ನನಗನ್ಸುತ್ತೆ. So emotionally I think I am the most happiest in front of the camera.
Okay ma'am, ಸಾಕಷ್ಟು ಡೈರೆಕ್ಟರ್ಗಳು ಕೂಡ ಕಾಯ್ತಾ ಇರ್ತಾರೆ, ಹೊಸಬರು ಕೂಡ. ಇವತ್ತಿನಲ್ಲಿ ಯಾವ ಪಾತ್ರಗಳನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ ಇವತ್ತಿನ ಚಿತ್ರರಂಗದಲ್ಲಿ ಅಂತ?
ಸಿ ಆ್ಯಕ್ಚುಲಿ ಇವತ್ತು ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬಂದು ಒಂದು ದೊಡ್ಡ ಎಕ್ಸಾಂಪಲ್. ಯಾಕೆಂದರೆ ನನಗೆ ಯಾವ ರೀತಿಯಾದ ಪಾತ್ರಗಳನ್ನ ನಾನು ಮಾಡಬಲ್ಲೆ ಅನ್ನೋದು ನನಗೆ ಈ ಸಿನಿಮಾ ಅವರು ನನ್ನನ್ನು ಈ ಪಾತ್ರದಲ್ಲಿ ಅವರು ಯೋಚನೆ ಮಾಡಿದಾಗ ಅಫ್ಕೋರ್ಸ್ there is ನಾವೇ ಒಂದು ಏನೋ ಒಂದು ಚ ಇದು ಹಾಕೊಂಡ್ಬಿಟ್ಟಿರ್ತೀವಿ, ಒಂದು ಫ್ರೇಮ್ ಹಾಕ್ಕೊಂಡು ಇದೇ ರೀತಿಯಾದ ಪಾತ್ರ ಮಾಡಬೇಕು, ಅದೇ ರೀತಿಯಾದ ಪಾತ್ರ ಮಾಡಬೇಕಲ್ಲ. ಎಲ್ಲ ರೀತಿಯಾದ ಪಾತ್ರಗಳಿಗೆ I am open to doing different characters. ಅದು ಈಗಂತ ಅಲ್ಲ, it's always been like that. I have done very intense roles, simple roles, ಭಾಳಷ್ಟು ಏನಂತಾರ ನೆಗೆಟಿವ್ ಶೇಡ್ ಇರೋವಂಥ ಪಾತ್ರಗಳು ಕೂಡ ನಾನು ಮಾಡಿದ್ದೀನಿ. ಸೊ I think ಮೇಘನಾ ರಾಜ್ ಅಂದಿದ ತಕ್ಷಣ ಒಂದೇ ಪಾತ್ರಕ್ಕೆ ಸೀಮಿತಳಲ್ಲ, ಯಾವ ಪಾತ್ರ ಬರೆದ್ರೂ ಅವ್ರನ್ನ ನಾವು ಕಾಸ್ಟ್ ಮಾಡಿ ಅವ್ರ ಕೈಗೆ ಆ್ಯಕ್ಟ್ ಮಾಡಿಸ್ಬಹುದು ಅಂತ ನಂಬಿಕೆ ಕೊಡುವಂಥ ಪಾತ್ರ ಇದು. ಸೊ I think ಆ ರೀತಿಯಾದ ಒಂದು ಕಲಾವಿದೆ ಅಂತ ನಾನು ಗುರುತಿಸ್ಕೊಳ್ಬೇಕು ಅಂತ ನನಗೆ ಇವತ್ತಿಗೂ ಆಸೆ ಇದೆ. ನಾನು ಶುರು ಮಾಡಬೇಕಾದ್ರೂ, ಇಂಡಸ್ಟ್ರಿಯಲ್ಲಿ ಪಾದಾರ್ಪಣೆ ಮಾರ್ ಮಾಡಬೇಕಾದ್ರೂ ನನಗೆ ಅದೇ ಇದ್ದಿದ್ದು, like she will suit any role ಅನ್ನೋ ರೀತಿ ಇರಬೇಕು ಅನ್ನೋದು. ಸೊ ಎಸ್, ಆ ರೀತಿ ಯೋಚನೆ ಮಾಡಬೇಕು ನಿರ್ದೇಶಕರು ಅಂತ ಅನ್ಸುತ್ತೆ.
ಮ್ಯಾಮ್, ಒಳ್ಳೇದಾಗಲಿ, ಆಲ್ the best. ಸಾಕಷ್ಟು ಸಿನಿಮಾಗಳನ್ನ, ವರ್ಷಕ್ಕೆ ಮೂರ್ನಾಲ್ಕು ಸಿನಿಮಾಗಳನ್ನ ಕೊಡುವಂಥದ್ದು ಆ ದೇವ್ರ ಶಕ್ತಿ ನಿಮಗೆ ಕೊಡಲಿ.
Thank you.
ಒಳ್ಳೇದಾಗಲಿ ma'am, all the best, thank you. Yes, ಇದಿಷ್ಟು ನಮ್ಮ ಸ್ಯಾಂಡಲ್ವುಡ್ನ ಕ್ವೀನ್ ಆದಂತಹ ಮೇಘನಾ ರಾಜ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ Manoj Kumar, First Wave News, Bengaluru.